Hello friends, one more Friday book reading time. ಇವತ್ತು ನಾನು ಪರಿಚಯಿಸ್ತಿರುವ ಲೇಖಕಿ ನಿಮ್ಮೆಲ್ಲರಿಗೂ ಅಚ್ಚುಮೆಚ್ಚಿನ ಲೇಖಕಿಯಾಗಿರ್ತಾರೆ. ನಮ್ಮೆಲ್ಲರಿಗೂ ಗೊತ್ತಿರುವ sudha Murthy ಅವರ ಬುಕ್ ಕಲೆಕ್ಷನ್ ನೋಡಿ ನಂದು ಇಷ್ಟೊಂದಿದೆ. ಇದರಲ್ಲಿ ಮಾತ್ರ ಇವತ್ತು ನಾನು ನಿಮಗೆ ಮೂರು ಪುಸ್ತಕ ಮಾತ್ರನೇ ತೋರಿಸ್ತೇನೆ. sudha Murthy ಅವರ 3000 ಸ್ಟಿಚಸ್ ತುಂಬ ಒಳ್ಳೆಯ ಪುಸ್ತಕ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. sudha Murthy ಬಂದು ಅವರ ತಮ್ಮ ರಿಯಲ್ ಎಕ್ಸ್ಪೀರಿಯನ್ಸಸ್ಸನ್ನು ಮಾತ್ರ ಅವರಿಲ್ಲಿ ಅನುಭವಗಳನ್ನು ಹಂಚ್ಕೊಳ್ತಾರೆ. ಅದನ್ನೇ ಕಥಾ ರೂಪದಲ್ಲಿ ಒಬ್ಬರೊಬ್ಬರ ಕಥೆಯನ್ನು ಕೇಳಿ ಅವರ ಕಥೆಯನ್ನು ಪುಸ್ತಕ ರೂಪದಲ್ಲಿ ಹೊರತೆಗಿತಾರೆ. 3000 ಸ್ಟಿಚಸ್ ಬಂದು ನಾವು ನಮ್ಮ ಉತ್ತರ ಕರ್ನಾಟಕದಲ್ಲಿ ಖೌದಿ ಅಂತ ಹೇಳ್ತೀವಿ, ಹಳೆ ಬಟ್ಟೆಗಳನ್ನೆಲ್ಲ ಸೇರಿಸಿ ಹೊಲಿಯುವ ಒಂದು ಟ್ರೆಡಿಷ್ನಲ್ ಹಾಸಿಗೆ ಆಗಿದೆ ಅದು. ಸೊ ಅದು ಹೇಗೆ ಅಷ್ಟೊಂದು ಸ್ಟಿಚಸ್ ಅಂತಂದರೆ ಎಷ್ಟು ಜನಗಳ ನೋವುಗಳನ್ನು ಸೇರಿಸಿರುತ್ತೋ ಆ ಥರದ ಒಂದು ಪುಸ್ತಕ ಇದು. So beautiful experiences of Sudha Murthy in this book. And ಅವರ ಇದೊಂದು ಬುಕ್ ತುಂಬ ಚೆನ್ನಾಗಿದೆ, How I Taught My Grandmother to Read ಅಂತ. ಅಂದರೆ ಅಜ್ಜಿಗಳಿಗೆ ಓದುವುದನ್ನು, ತನ್ನ ಅಜ್ಜಿಗೆ ಹೇಗೆ ಓದಬೇಕು ಅನ್ನೋದನ್ನು ತಿಳಿಸಿಕೊಟ್ಟ ಒಂದು ಹುಡುಗಿಯ ಕತೆ ಇದು. ಸೊ ಇದು ತುಂಬ ಬ್ಯೂಟಿಫುಲ್ ಆಗಿದೆ. ಈ ಕತೆ ಓದ್ತಾ ಇದ್ರೆ, ಸ್ಪೆಷಲಿ sudha Murthy ಪುಸ್ತಕ ಯಾವ್ದು ಓದಿದ್ರು ಅಷ್ಟೇ, ನಮ್ಮ ಬಾಲ್ಯಕ್ಕೆ ನಾವು ಹೋಗ್ಬಿಡ್ತೀವಿ. ಮೂರನೆಯ ಪುಸ್ತಕ ಬಂದು the dollar ಬಹು. ಸೊ ಹೆಸರಿಂದನೇ ಗೊತ್ತಾಗ್ತಾ ಇದೆ, ಡಾಲರ್ ಬಹು ಅಂತಂದರೆ ಹೊರದೇಶದಿಂದ ಬಂದ ಕಲಿತ, ಅಂದರೆ ಸೋ ಕಾಲ್ಡ್ ಎಜುಕೇಟೆಡ್ ಸೊಸೆ ಮತ್ತು ಇಂಡಿಯನ್ ಅತ್ತೆ, ಅವರ ಇಬ್ಬರ ಮಧ್ಯದ ಸಂಬಂಧಗಳ ಬಗ್ಗೆ ಈ ಪುಸ್ತಕ. ಇದು ತುಂಬ ಬ್ಯೂಟಿಫುಲ್ ಆಗಿದೆ. ಖಂಡಿತವಾಗ್ಲೂ ಈ ಪುಸ್ತಕಗಳಿದೆ ಅಲ್ಲ ಫ್ರೆಂಡ್ಸ್, ಇದನ್ನು ಖಂಡಿತವಾಗ್ಲೂ ಮನೆಯಲ್ಲಿ ನಾವು ಪರ್ಚೇಸ್ ಮಾಡಿ ಇಟ್ಕೊಳ್ಬೇಕು. ಆಗಾಗ ಅದನ್ನು ನೋಡ್ತಾ ಇದ್ರೆ ಆ ಕತೆ ಮತ್ತೆ ಮತ್ತೆ ನಮಗೆ ರಿಪೀಟೆಡ್ ಆಗಿ ನೆನಪಿಗೆ ಬರುತ್ತೆ. ಸೊ ನನ್ನ ಒಂದು ಉದ್ದೇಶ ಏನಾಗಿದೆ ಅಂದರೆ, ನನ್ನ ಹತ್ರ ಇರುವ ಪುಸ್ತಕ ಅಲ್ಲದೆ ಇನ್ನು ಮುಂದೆ ಬೇರೆ ಪುಸ್ತಕಗಳ ಪರಿಚಯನೂ ನಾನು ನಿಮಗೆ ಕೊಡ್ತೇನೆ. ಹಾಗೆಯೇ ಈ ಅಭ್ಯಾಸ ನನ್ನಲ್ಲಿ ಹೇಗೆ ಬಂತು, ಬುಕ್ ಓದುವ ಅಭ್ಯಾಸ, ಅದನ್ನು ಸಹ ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ತೇನೆ. ಕೆಲವು ಪುಸ್ತಕಗಳು ನಾನು ತುಂಬ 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 ಚಿಕ್ಕವಳಾಗಿದ್ದಾಗಿಂದ ನಾನು ಕೂಡಿಸಿಟ್ಟಿದ್ದ ಪುಸ್ತಕಗಳಿದೆ, ಅದನ್ನು ಸಹ ನಿಮ್ಮೆಲ್ಲರ ಜೊತೆಲಿ ಶೇರ್ ಮಾಡಬೇಕನ್ನೋ ಆಸೆಯಿಂದ ನಾನು ಈ ಒಂದು ಚಾನಲನ್ನು ಸ್ಟಾರ್ಟ್ ಮಾಡಿದ್ದೇನೆ, Friday the book reading time ಅಂತ. ಖಂಡಿತವಾಗ್ಲೂ ನಿಮ್ಮದೇ ಆ ಥರದ ಫೇವ್ರೆಟ್ books ಆಗಿದ್ದರೆ ಕಮೆಂಟಲ್ಲಿ ಖಂಡಿತವಾಗ್ಲೂ ಬರೀರಿ. ಹಾಗೆಯೇ ನನ್ನ ಚಾನಲ್ ಡೈಲಿ ಡಿವೈನ್ ಧ್ಯಾನನ್ನು ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಜೊತೆಲಿ ಶೇರ್ ಮಾಡಿ, ಹಾಗೆಯೇ ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. Thank you very much. See you next Friday.